ಇಲ್ಲಿ ನೋಡಿ, ಈ ಯತ್ನಾಳ್ ತಂಡದಿಂದ ಜಿಲ್ಲಾಧ್ಯಕ್ಷರಿಗೆ ತೊಂದರೆ ಆಗ್ತಾ ಇದೆ, ರೆಬಲ್ ಶಾಸಕ ಬಸನಗೌಡ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ತರುಣ್ ಚುಗ್ ಸಭೆಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಸಭೆಯಲ್ಲಿ ಬೇಡ, ಅದರ ಮುಂದಿನ ದಿನಮಾನಗಳಲ್ಲಿ ನೋಡೋಣ ಅಂತೇಳಿ. ಸೊ ಯತ್ನಾಳ್ ತಂಡದಿಂದ ಜಿಲ್ಲಾಧ್ಯಕ್ಷರಿಗೆ ತೊಂದರೆ ಆಗ್ತಾ ಇದೆ, ರೆಬೆಲ್ ಶಾಸಕ ಬಸನಗೌಡ ಯತ್ನಾಳ್ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಚರ್ಚೆ ಆದಾಗ ಸೊ ತರುಣ್ ಚುಗ್ ಸಭೆಯಲ್ಲಿ ಯತ್ನಾಳ್ ಉಚ್ಚಾಟನೆಗೆ ಆಗ್ರಹಿಸಿದ್ದಾರೆ. ಸೊ ಬಿಜೆಪಿಯ ಕೋರ್ ಕಮಿಟಿಯ ಸಭೆಯಲ್ಲಿ ಹಲವರಿಂದ ಈ ರೀತಿಯ ಆಗ್ರಹ ಕೇಳಿ ಬಂದಿದೆ. ಅಂದರೆ ಯತ್ನಾಳ್ ಅವರು ಬೇಡವೇ ಬೇಡ ನಮಗೆ ಅಂತೇಳಿ, ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ, ಪಕ್ಷದಲ್ಲಿದ್ದು ಕೂಡ ಆ ಪಕ್ಷಕ್ಕೆ ಡ್ಯಾಮೇಜ್ ಆಗಿರುವಂಥ ಹೇಳಿಕೆಯನ್ನು ಕೊಡೋದು, 2,000 5,000 ಕೊಟ್ಟರೆ CM ಆಗ್ತಾರೆ, ಅಧ್ಯಕ್ಷಗಿರಿಯನ್ನು ಗಿಟ್ಟಿಸ್ಕೊಳ್ತಾರೆ, ಈ ರೀತಿಯ ಹೇಳಿಕೆಯನ್ನು ಕೊಟ್ಟಾಗ ಸಹಜವಾಗಿ ಆ ಪಕ್ಷಕ್ಕೆ ಹಿನ್ನಡೆ ಆಗತ್ತೆ, ಡ್ಯಾಮೇಜ್ ಆಗತ್ತೆ. ಈಗಿರುವಂಥದ್ದೇನು, ಅಲ್ಲಿ ಬಂದಿರುವಂಥ ಎಲ್ಲರೂ ಹೇಳ್ತಾ ಇರುವಂಥದ್ದು ಇದೇ ಆಗ್ರಹ, ಯತ್ನಾಳ್ ಬೇಡ ಅಂತ.
ಜಿಲ್ಲಾಧ್ಯಕ್ಷಗಳಿಗೆ ತೊಂದರೆ ಆಗ್ತಾ ಇದೆ ಅಲ್ಲಿ ನಾವು ಇದು ಮಾಡೋದಕ್ಕೆ. ಜಿಲ್ಲಾಧ್ಯಕ್ಷಗಳಿಗೆ ತೊಂದರೆ ಆಗ್ತಾ ಇದೆ ಅಲ್ಲಿ ನಾವು ಇದು ಮಾಡೋದಕ್ಕೆ. ಜಿಲ್ಲಾಧ್ಯಕ್ಷಗಳಿಗೆ ತೊಂದರೆ ಆಗ್ತಾ ಇದೆ ಅಲ್ಲಿ ನಾವು ಇದು ಮಾಡೋದಕ್ಕೆ. ಜಿಲ್ಲಾಧ್ಯಕ್ಷಗಳಿಗೆ ತೊಂದರೆ ಆಗ್ತಾ ಇದೆ ಅಲ್ಲಿ ನಾವು ಇದು ಮಾಡೋದಕ್ಕೆ.
ನೋಡಿ, ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ, ಅಲ್ಲಿ ಆ ಕಮಿಟಿಯಲ್ಲಿ ಏನೆಲ್ಲ ಚರ್ಚೆ ಆಗ್ತಿರಬಹುದು ಅಂತೇಳಿ. ಅಲ್ಲಿ Zee Kannada News ಸಿಗ್ತಿರುವಂಥ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು, ಯಾರಿಗೂ ಕೂಡ ಸಿಕ್ಕಿಲ್ಲ ಇದು. ಆ ವಿಜುವಲ್ಸನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಅಲ್ಲಿ ಈ ಕಮಿಟಿಯಲ್ಲಿ ಮಾಧ್ಯಮದವರಿಗೆ ಅವಕಾಶ ಇರಲಿಲ್ಲ ಅಲ್ಲಿ. ಸೊ ಹಂಗಾಗಿ ನಮಗೆ ಈ ರೀತಿಯಾಗಿ ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಕ್ಕಿದೆ. ಅಲ್ಲಿ ಚರ್ಚೆ ಆಗ್ತಾ ಇರೋದೇನು, ಅಲ್ಲಿ ಬಂದಿರುವಂಥ ನಾಯಕರು ಹೇಳ್ತಾ ಇರೋದೇನು, ಯತ್ನಾಳ್ ಅವರು ಬೇಡವೇ ಬೇಡ. ಯತ್ನಾಳ್ ಅವರ ಹೇಳಿಕೆಯಿಂದ ಏನಾಗ್ತಾ ಇದೆ, ಜಿಲ್ಲಾಧ್ಯಕ್ಷರಿಗೆ ತೊಂದರೆ ಆಗ್ತಾ ಇದೆ, ಕಾರ್ಯಕರ್ತರಿಗೆ ತೊಂದರೆ ಆಗ್ತಾ ಇದೆ. ಒಬ್ಬ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಿ ಮಾತನಾಡಿದಾಗ ಆ ವ್ಯಕ್ತಿಗೆ ಅಷ್ಟೇ ಹಾನಿ ಆಗೋದಿಲ್ಲ, ಅದು ಇಡೀ ಪಕ್ಷಕ್ಕೆ ಅದು ತೊಂದರೆ ಆಗತ್ತೆ ಅಂಥೇಳಿ. ಸೊ ಹಂಗಾಗಿ ಯತ್ನಾಳ್ ಅವರು ಬೇಡವೇ ಬೇಡ, ಅವ್ರನ್ನ ಉಚ್ಚಾಟನೆ ಮಾಡಿ ಅಂಥೇಳಿ. ಇದಕ್ಕೆ ಹೈಕಮಾಂಡ್ ಏನು ಹೇಳುತ್ತೆ ಅಂತ ಕೆಲವೊಂದಿಷ್ಟು ನಾಯಕರು ಹೇಳ್ತಾ ಇರುವಂಥದ್ದು, ಹೋರಾಟ ಮಾಡಿದರೂ ಕೂಡ ಏನು ಯೂಸ್ ಇಲ್ಲ ಅಂತೇಳಿ. ಈಗ ಹೋರಾಟ ಮಾಡಿದರೂ ಕೂಡ ಅದು ಯಾವುದೇ ರೀತಿಯಾಗಿ ಯೂಸ್ ಆಗಿಲ್ಲ, ಯಾಕಂದರೆ ಬೆಂಬಲ ಇರಲಿಲ್ಲ. ಯತ್ನಾಳ್ ಅವರ ಟೀಮೇ ಬೇರೆ, ವಿಜಯೇಂದ್ರ ಅವರ ಟೀಮೇ ಬೇರೆ ಇತ್ತು. ಸೊ ಮಾಡಿದ್ರೋ ಮಾಡಿಲ್ಲೋ ಯಾರಿಗೂ ಗೊತ್ತಾಗಲಿಲ್ಲ. ಅದರಿಂದ ಯಾರಿಗೆ ರಿಸಲ್ಟ್ ಹೆಂಗಾಯಿತು ಅನ್ನೋದು ಕೂಡ ನೀವು ನೋಡಿದ್ದೀರಿ. ಅಂದರೆ ಈ ರೀತಿಯಾಗಿ ಮಾಡಿರೋದ್ರಿಂದಾಗಿ ಬೈ ಎಲೆಕ್ಷನ್ ರಿಸಲ್ಟ್ ಯಾವ ಥರ ಬಂತು, ಯಾರ ಪರವಾಗಿತ್ತು, ಸೊ ಇದೆಲ್ಲ ಲೆಕ್ಕಾಚಾರ ಇರುತ್ತೆ. ಇದೆಲ್ಲವನ್ನು ಅಳೆದು ತೂಗಿ ಯತ್ನಾಳ್ ಅವರ ಹೇಳಿಕೆಗಳೇ ಸರಿ ಇಲ್ಲ ಅಂಥೇಳಿ, ಇನ್ಸೈಡ್ ಆಗಿ ಕಾಂಗ್ರೆಸ್ ಪರವಾಗಿನವರು ಇದ್ದಾರೆ ಅನ್ನೋ ರೀತಿಯಲ್ಲಿ.
ಸೊ ಹಂಗಾಗಿ ಈ ರೀತಿಯಾಗಿ ಒಂದು ವೇಳೆ ಈಗೇನು ನಡೀತಾ ಇದೆಯಲ್ಲ ಬಿಜೆಪಿಯಲ್ಲಿ ಈ ರೀತಿಯ ಗೊಂದಲ ಸಮಸ್ಯೆಗಳು ಏನು ನಡೀತಾ ಇದೆಯಲ್ಲ, ಒಂದು ವೇಳೆ ಇದು ಕಂಟಿನ್ಯೂ ಆದರೆ ಏನಾಗುತ್ತೆ, ಮುಂದೆ ಭಾರಿ ಅನಾಹುತವನ್ನು ಎದುರಿಸುವಂಥ ಸಾಧ್ಯತೆ ಇರುತ್ತೆ. ಈಗ ಎಕ್ಸಾಂಪಲ್ ಬೈ ಎಲೆಕ್ಷನ್ ಏನಾಯಿತು, 3ಕ್ಕೆ 3 ಸೋತ್ಬಿಟ್ರು, ಹಿಂಗೆ ಮಾಡಿದೆ ಎಲ್ಲ ಮಾಡಿದರು. ಯಾವುದದು ವಕ್ಫ್ ವಿಚಾರ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ವಿಚಾರವನ್ನು ತೆಗೆದುಕೊಂಡ್ರು ರೈತರ ವಿಚಾರವಾಗಿ, ಆಮೇಲೆ ಗ್ಯಾರಂಟಿಯನ್ನು ತೆಗೆದುಕೊಂಡ್ರು, ಅದನ್ನು ಪ್ರಚಾರ ಮಾಡಿದರು, ಎಲ್ಲೆಲ್ಲಿ ಹೋಗ್ತಾ ಇದೆ ಯಾಕೆ ಹೋಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಚೆನ್ನಾಗೇ ಇತ್ತು. ಒಳ್ಳೆ ಅಸ್ತ್ರ ಕೂಡ ಸಿಕ್ತು, ವಾಲ್ಮೀಕಿ ಅಸ್ತ್ರ ಕೂಡ ಸಿಕ್ತು. ಅಲ್ಲಿ ಎಲ್ಲಿ ಯೂಸೇ ಆಗಿಲ್ಲಲ್ಲ. ಯಾಕೆ ಅಂತಂದರೆ ಇವರಲ್ಲೇ ಹೊಂದಾಣಿಕೆ ಇರಲಿಲ್ಲ, ಅದನ್ನೇ ಪ್ಲಸ್ ಆಗಿ ಕಾಂಗ್ರೆಸ್ ತಗೊಂಡಿದ್ದು ಅಲ್ಲಿ. ಸೊ ಹಿಂಗೆ ಮುಂದುವರೆದ್ರೆ ಮತ್ತೆ ಸಮಸ್ಯೆ ಆಗತ್ತೆ ಅನ್ನುವಂಥ ಲೆಕ್ಕಾಚಾರದಿಂದ ಈ ರೀತಿಯಾಗಿ ಒಂಥರ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಅನ್ಸುತ್ತೆ.
ಜಿಲ್ಲಾಧ್ಯಕ್ಷಗಳಿಗೆ ತೊಂದರೆ ಆಗ್ತಾ ಇದೆ ಅಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.